ನಮಸ್ಕಾರ, ನ್ಯೂಸ್ ಸ್ಪೀಡ್ ಪೋಸ್ಟ್ಗೆ ಸ್ವಾಗತ. ನಾನು ಸಂಗಮೇಶ್ ಟಿಕ್ಕಿ. ಯಾರಿಗೆ ಬಂತು, ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಕೋಟ್ಯಾಧೀಶನ ಜೇಬಿಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು, ಬಡವನ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣ ತರಲಿಲ್ಲ. ವೀಕ್ಷಕರೇ, ಸ್ವಾತಂತ್ರ್ಯ ಬಂದು ಏಳು ದಶಕಗಳ ಮೇಲಾಯಿತು. ಆದರೆ ಇಲ್ಲಿ ಬಡವರಿಗೆ ಇನ್ನೂ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಅದಕ್ಕೊಂದು ತಾಜಾ ಉದಾಹರಣೆ ಸಿಂದಗಿ. ಸಿಂದಗಿಯ ಏಟ್ ಫಾರ್ಟಿ ಟೂ ನಿವಾಸಿಗಳ ಗೋಳು. ಸರ್ಕಾರವೇ ಅವರಿಗೆ ಇರ್ಲಕ್ಕಂತೇಳಿ ಹಕ್ಕುಪತ್ರವನ್ನ ಕೊಡ್ತದೆ, ನಿವೇಶನದು. ಮನೆಯನ್ನ ಕಟ್ಟಿಕೊಳ್ಳಿ ಅಂತೇಳಿ ಮನೆಯನ್ನ ಕಟ್ಟಿಕೊಳ್ಳಿ ಅಂತ ಹೇಳಿ ಪರ್ಮಿಷನ್ ಕೊಡ್ತಾರೆ, ಉತಾರಿ ಸಹ ಕೊಡ್ತಾರೆ, ಎಲೆಕ್ಟ್ರಿಷಿಯನ್ ಪರ್ಮಿಷನ್ ಕೊಡ್ತಾರೆ, ವಾಟರ್ ಸಪ್ಲೈ ಪರ್ಮಿಷನ್ ಕೊಡ್ತಾರೆ ಮತ್ತು ಅದಲ್ಲದೆ ಟ್ಯಾಕ್ಸ್ ಅನ್ನ ತುಂಬಿಕೊಳ್ತಾರೆ. ಇಷ್ಟೆಲ್ಲ ಕೊಟ್ಟು ತದನಂತರ ಈ ಜಾಗ ನಿಮ್ದಲ್ಲ, ನೀವು ಇದನ್ನ ಕಿತ್ತಬೇಕು, ಇದು ಮತ್ತೊಬ್ಬರ ಖಾಸಗಿ ಸ್ವತ್ತು, ಹಾಗಾಗಿ ನೀವು ಇದ್ದಂತ ಸ್ಥಳವನ್ನ ಬಿಟ್ಟು ತೆರಳಬೇಕು, ನೀವು ಕಟ್ಟಿದ ಮನೆಯನ್ನ ಬಿಟ್ಟು ಹೋಗ್ಬೇಕು. ಆ ಎಂಬತ್ನಾಲ್ಕು ಕುಟುಂಬಗಳ ಸಂಕಟ ಎಂಥದ್ದು? ಯಾರಿಗೆ ಬಂತು ಈ ಸ್ವಾತಂತ್ರ್ಯ? ಎಲ್ಲಿಗೆ ಬಂತು ಈ ಸ್ವಾತಂತ್ರ್ಯ? ಒಬ್ಬ ವ್ಯಕ್ತಿ ಒಂದು ಮನೆಯನ್ನು ಕಟ್ಟಬೇಕಾದ್ರೆ ಅದು ಅವನ ಕನಸಾಗಿರುತ್ತೆ. ಅಬ್ಬ, ನಾನು ಆರಾಮಾಗಿರ್ಬೇಕು, ನಾನು ಮತ್ತು ನನ್ನ ಮಕ್ಕಳು, ನನ್ನ ಹೆಂಡತಿ, ನಮ್ಮ ಸಂಸಾರಗಳು ಆರಾಮಾಗಿರ್ಬೇಕು, ನಮ್ಮ ಮುಂದಿನ ತಲೆಮಾರುಗಳಿಗೆ ಸ್ವಂತದೊಂದು ಸೂರು ಬೇಕು ಅಂತೇಳಿ ಅವರು ಒಂದು ಮನೆಯನ್ನು ಕಟ್ತಾರೆ. ಆ ಮನೆಯನ್ನ ತಮ್ಮ ಎದುರಿಗೆ ಜೆ ಸಿ ಬಿ ಬೀಳಿಸಿದಾಗ, ಕೆಡವಿದಾಗ ಅವ್ರಿಗೆ ಎಷ್ಟು ನೋವಾಗ್ ನೋವಾಗ್ಬಹುದು. ಆ ಮನೆ ಮಾಲೀಕನ ಸಂಕಟ ಎಂಥದ್ದು? ಇಂತಹ ಎಂಬತ್ನಾಲ್ಕು ಕುಟುಂಬಗಳಿಗೆ ಈ ದುಸ್ಥಿತಿ ತಂದದ್ದು ಸಿಂದಗಿಯ ಪುರಸಭೆಯ ಒಂದು ದರಿದ್ರ ಆಡಳಿತ. ಎರಡ್ ಸಾವಿರದ ಮೂರರಲ್ಲಿ ಶಾಸಕರು ಮನೆಯನ್ನ ಕೊಡ್ತಾರೆ. ಎರಡ್ ಸಾವಿರದ ತೊಂಬತ್ತ ಎಂಟರಲ್ಲಿ ಮತ್ತು ಎರಡ್ ಸಾವಿರದ ಮೂರರಲ್ಲಿ ಕೆಲವೊಂದು ನಿವಾಸಿಗಳಿಗೆ ಆಶ್ರಯ ಸಮಿತಿ ಯೋಜನೆಯಿಂದ ಫಲಾನುಭವಿಗಳೇ ಅರ್ಹ ಆಯ್ಕೆಯಾದಂತ ಫಲಾ ಫಲಾನುಭವಿಗಳಿಗೆ ನೀವು ಇರ್ಲಿಕ್ಕೆ ಅಂತ ಹೇಳಿ ಒಂದು ಜಾಗವನ್ನ ಕೊಡ್ತಾರೆ, ಅದರ ಹಕ್ಕುಪತ್ರವನ್ನ ವಿತರಣೆ ಮಾಡ್ತಾರೆ.
ಶೆಡ್ಡಿಗೆ ನಾವು ಈ ಟೈಪ್ ಮಾಡ್ಕೊಂಡು ಕೊಟ್ಟಿದ್ರಿ ಸರ್ ನಾವು.
ಅಂದಿನ ಶಾಸಕರು ಯಾರಾಗಿರ್ತಾರೆ ಅಂತಂದ್ರೆ ಶರಣಪ್ಪ ಸುಣಗಾರ್ ಅವರಾಗಿರ್ತಾರೆ. ಆದ್ರೆ ಅವ್ರು ಕೊಟ್ಟಂತ ಜಾಗ ಅದು ಒಬ್ಬ ಖಾಸಗಿ ವ್ಯಕ್ತಿಗೆ ಸೇರಿದ್ದು. ಹಾಗಾಗಿ ಅದನ್ನ ನಾನು ನನ್ನ ಜಾಗವನ್ನ ವಾಪಸ್ ಕೊಡಿಬೇಕಂತೇಳಿ ಆತ ನ್ಯಾಯಾಲಯದಲ್ಲಿ ದಾವೆ ಹೂಡ್ತಾನೆ. ಮತ್ತು ಇದೆಲ್ಲ ದಾವೆ ಹೂಡಿದ್ದು ಪುರಸಭೆಯವರಿಗೆ ಗೊತ್ತಿತ್ತು. ಇದು ಸುಮಾರು ಇಪ್ಪತ್ತ ಐದು ವರ್ಷಗಳ ಹಿಂದಿನ ಕತೆ.
ಆ ಇಪ್ಪತ್ತ ಐದು ವರ್ಷಗಳ ಹಿಂದೆ ಇದೆಲ್ಲ ಗೊತ್ತಿದ್ರು ಕೂಡ ಅಲ್ಲಿ ಹಕ್ಕುಪತ್ರ ಯಾಕೆ ಕೊಟ್ರು ಮತ್ತು ಮನೆ ಕಟ್ಟಲಿಕ್ಕೆ ಪರ್ಮಿಷನ್ ಯಾಕೆ ಕೊಟ್ರು ಮತ್ತು ಅವರಿಂದ ಟ್ಯಾಕ್ಸ್ ಅನ್ನು ಯಾಕೆ ಇವರು ಪೇ ಮಾಡ್ಕೊಂಡ್ರು? ಇವಾಗ ಅವರ ಮನೆಯನ್ನ ಜೆ ಸಿ ಬಿಯಿಂದ ಕೆಡವುತ್ತಿದ್ದಾರೆ. ಈಗ ಅವರು ಎಲ್ಲಿಗೆ ಹೋಗ್ಬೇಕು? ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ಗರ್ಭಿಣಿಯರಿದ್ದಾರೆ, ಹಾರ್ಟ್ ಪೇಷಂಟ್, ಕಿಡ್ನಿ ಪೇಷಂಟ್ ಒಳಗಾದಂತ ಮಕ್ಕಳು ಸಹ ಇದ್ದಾರೆ, ವಯಸ್ಸಾದವರು ಇದ್ದಾರೆ. ಅವರ ಬದುಕು ಎಂತದಂತಂದ್ರೆ ಅವತ್ತಿನ ದುಡಿಮೆ ಅವತ್ತಿನ ಹೊಟ್ಟೆಗೆ ಸಮ. ಅವರು ಸತ್ರು ಕೂಡ ಮುನ್ಸಿಪಾಲ್ಟಿ ಗಾಡಿ ಬಂದು ಅಂತ್ಯ ಸಂಸ್ಕಾರ ಮಾಡಬೇಕು ಅಂತ ಒಂದು ಆಡಳಿತ, ಅಂತ ಒಂದು ಅವರ ಬದುಕು. ಇವರ ಬದುಕನ್ನ ಬೀದಿಗೆ ತಳ್ಳಿದ ದರಿದ್ರ ಪುರಸಭೆಯನ್ನ ಏನಂತ ಹೊಗಳಬೇಕು? ನ್ಯಾಯಾಲಯದಲ್ಲಿ ಇಪ್ಪತ್ತ ಐದು ವರ್ಷಗಳ ಹಿಂದೆನೇ ದಾವೆ ಹೂಡಿದಾಗ ಇವರು ಸರಿಯಾಗಿ ನ್ಯಾಯಾಲಯಕ್ಕೆ ಹೋಗಿ ಮನವರಿಕೆ ಮಾಡಿಕೊಂಡು ಆ ಜಾಗವನ್ನ ವಶಪಡಿಸಿಕೊಂಡು ಅಥವಾ ಆತನ ಏನಾದರೂ ಬೇಡಿಕೆ ಇದ್ದರೆ ಆ ಬೇಡಿಕೆಯನ್ನ ಈಡೇರಿಸಿ ಜನಗಳ ಬದುಕಲ್ಲಿ ಒಂದು ನೆಮ್ಮದಿಯನ್ನು ಕೊಡಬಹುದಾಗಿತ್ತು. ಆದರೆ ಸಿಂದಗಿ ಪುರಸಭೆಯವರು ಇದ್ಯಾವ ಕೆಲಸವನ್ನು ಮಾಡಲಿಲ್ಲ. ಸಿಂದಗಿ ಪುರಸಭೆ ದರಿದ್ರ ಆಡಳಿತದಿಂದ ಬಂದಿದೆ. ಇವರ ಬದುಕಿಗೆ ಬಂಗಾರ ಮಾಡುವವರು ಯಾರೀಗ? ಮತ್ತು ಈಗಿನ ಏನದು ಸಿಂದಗಿ ಪುರಸಭೆ ಆಡಳಿತ ಎಷ್ಟರ ಮಟ್ಟಿಗೆ ಹದಗೆಟ್ಟು ಹೋಗಿದೆ ಅಂತಂದ್ರೆ ಬರೀ ಅಧಿಕಾರ, ಅಧಿಕಾರ, ಅಧಿಕಾರ. ಅಧಿಕಾರಕ್ಕಾಗಿ ರಾತ್ರೋರಾತ್ರಿ ರೆಸಾರ್ಟ್ ರಾಜಕಾರಣಕ್ಕೆ ಹೋಗ್ತಾರೆ, ಕೋಟ್ಯಾನುಗಟ್ಟಲೆ ಕೊಡ್ತಾರೆ. ಒಬ್ಬೊಬ್ಬ ಸದಸ್ಯರಿಗೆ ಮೂವತ್ತು, ನಲ್ವತ್ತು, ಐವತ್ತು, ಅರವತ್ತು ಲಕ್ಷಗಳನ್ನ ಕೊಟ್ಕೊಂಡು ಅಧಿಕಾರ ಕಂಡ್ಕೊಳ್ತಾರೆ. ಇದು ಈಗಿನದಲ್ಲ, ಸುಮಾರು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ನಡ್ಕೋತಾ ಬಂದಿರೋದು. ಆದ್ರೆ ಇವ್ರಿಗೆ ಇದು ಯಾರು ಕಾಣಲಿಲ್ಲ. ಮತ್ತೆ ಸಿಂದಗಿ ಪುರಸಭೆಯಲ್ಲಿ ವಕೀಲರು ಅಂತೇಳಿ ನೇಮಕ ಮಾಡ್ಕೊಂಡಿರ್ತಾರೆ. ಅವರು ಸರಿಯಾಗಿ ಹೋಗ್ಬೇಕು, ನ್ಯಾಯಾಲಯಕ್ಕೆ ಹೋಗ್ಬೇಕು, ದಾಖಲೆಗಳನ್ನ ಇಡಬೇಕು, ಇದು ಜಾಗ ನಮ್ಮದು, ಇದು ನಮಗ್ ಸೇರಿದ್ದು, ಅಥವಾ ಖಾಸಗಿಯವ್ರಿಗೆ ಸೇರಿದ್ರು ಕೂಡ ನಾವು ಒಂದು ಸಂಧಾನ ಮಾಡ್ಕೊಳ್ತೇವೆ ಅಂತೇಳಿ ಅವರೆಲ್ಲ ಪ್ರಯತ್ನ ಪಡ್ಬೇಕಾಗಿತ್ತು. ಯಾರಿಗೇ ಆಗಿರ್ಲಿ ಒಬ್ರಿಗೆ ಮಾನವೀಯತೆ ಇದ್ದೇ ಇರುತ್ತೆ. ಆ ಮಾನವೀಯತೆಯ ದೃಷ್ಟಿಯಿಂದ ಖಾಸಗಿ ವ್ಯಕ್ತಿ ಆ ಜಾಗವನ್ನ ಬಿಟ್ಕೊಡ್ತಾ ಇದ್ದ. ಇಲ್ಲಿ ಕೋರ್ಟ್ ಆಡ್ತೀವಿ, ಕೋರ್ಟ್ ಆಡ್ತೀವಿ, ಕೋರ್ಟ್ ಆಡ್ತೀವಿ ಅಂತೇಳಿ ಅಲ್ಲಿರ್ತಕ್ಕಂಥ ಮುಗ್ಧ ನಿವಾಸಿಗಳ ಹತ್ರ ಒಂದೊಂದು ಸಲವು ಮೂರ್ ಸಾವಿರ, ನಾಲ್ಕು ಸಾವಿರ ಅಂತೇಳಿ ಅವರು ಪುರಸಭೆಯವರು ಏನ್ ಮಾಡಿದ್ದಾರೆ, ಹಣವನ್ನ ಇಸ್ಕೊಂಡಿದ್ದಾರೆ. ಆದ್ರೆ ಕೋರ್ಟ್ ಆಡೋರು ಯಾರು? ಅಲ್ಲಿ ಆರೋಪಿಗಳ್ಯಾರು? ಪುರಸಭೆ ಅಧಿಕಾರಿಗಳು ಇವರಲ್ಲ. ಹಣವನ್ನ ಸಂದಾಯ ಮಾಡಬೇರು ಮಾಡ್ಬೇಕಾದವ್ರು ಯಾರು? ಪುರಸಭೆಯವರು. ಇವ್ರು ಯಾಕೆ ಕೊಡಬೇಕು? ಇವ್ರ ಹತ್ರ ಯಾಕೆ ಇಸ್ಕೊಂಡ್ರು? ಒಂದೊಂದು ಸಲವು ಎಂಬತ್ನಾಲ್ಕು ಮನೆಗಳಿಂದ ಮೂರ್ ಸಾವಿರ, ನಾಲ್ಕು ಸಾವಿರ, ಐದ್ ಸಾವಿರ ಇಟ್ ಹಣವನ್ನ ಕೇಳಿದ್ರು. ಅಲ್ಲಿ ಒಂದೊಂದು ಸಲವು ಎರಡೂವರೆ ಲಕ್ಷ ರೂಪಾಯಿ ಜಮಾ ಆಯ್ತು. ಇಲ್ಲಿವರೆಗೂ ಐವತ್ತರಿಂದ ಅರವತ್ತು ಲಕ್ಷ ರೂಪಾಯಿಗಳನ್ನ ಈ ಮುಕ್ತ ನಿವಾಸಿಗಳಿಂದ ವಶಪಡಿಸಿಕೊಂಡಿದ್ದಾರೆ. ಯಾರವರು? ಈ ಜನಪ್ರತಿನಿಧಿಗಳು. ಅಂದ್ರೆ ಅಲ್ಲಿಂದ ಇಲ್ಲಿವರೆಗೂ ಯಾರ್ಯಾರು ಜನಪ್ರತಿನಿಧಿಗಳಿದ್ದಾರೆ ಅಂತಂದ್ರೆ ಶರಣಪ್ಪ ಸುಣಗಾರ್, ಅಶೋಕ್ ಶಾಬಾದಿ, ರಮೇಶ್ ಭೂಸನೂರ್, ತದನಂತರ ಮತ್ತೆ ರಮೇಶ್ ಭೂಸನೂರ್ ಬರ್ತಾರೆ. ಅದಾದ ನಂತರ ದಿವಂಗತ ಮಾಜಿ ಸಚಿವರಾದ ಎಂ ಸಿ ಮನಗೂಳಿ ಬರ್ತಾರೆ. ಮತ್ತೆ ನಡೆದ ಉಪಚುನಾವಣೆಯಲ್ಲಿ ರಮೇಶ್ ಭೂಸನೂರ್ ಅವರು ಅಧಿಕಾರ ವಹಿಸಿಕೊಳ್ತಾರೆ. ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈಗಿನ ಶಾಸಕರು ಅಶೋಕ್ ಮನಗೂಳಿ. ಏಳು ತಲೆಗಳು, ಐದು ಜನರು. ಇಷ್ಟೆಲ್ಲಾ ಗಮನದಲ್ಲಿಟ್ಕೊಂಡ್ರು, ಇಷ್ಟೆಲ್ಲಾ ಇದ್ರು ಕೂಡ ಒಂದು ಸರಿಯಾದ ವ್ಯವಸ್ಥೆ ಮತ್ತು ನ್ಯಾಯ, ಇವರಿಗೆ ನ್ಯಾಯ ಸಿಗ್ಬೇಕಂತೇಳಿ ಯಾರೂ ಪ್ರಾಮಾಣಿಕವಾಗಿ ಇಲ್ಲಿ ಯಾರು ಕೆಲಸ ಮಾಡಿಲ್ಲ. ಒಂದು ಸಾರ್ವಜನಿಕರ ಹೇಳಿಕೆಯ ಪ್ರಕಾರ ಆ ಖಾಸಗಿ ವ್ಯಕ್ತಿ ಆ ಏನೋ ಒಂದು ಒಪ್ಪಂದಕ್ಕೆ ಸಿದ್ಧನಾಗಿರ್ತಾರೆ. ಅರ್ಧ ಜನ ಒಪ್ಪಂದಕ್ಕೆ ಸಿದ್ಧರಾಗಿರ್ತಾರೆ, ಇನ್ನು ಅರ್ಧ ಜನ ಒಪ್ಪಂದಕ್ಕೆ ಸಿದ್ಧ ಆಗಿರೋದಿಲ್ಲ. ಇಲ್ಲಿ ಜನರ ನಡುವೆ ಒಡಕನ್ನ ಸೃಷ್ಟಿ ಮಾಡಿದವರು ಯಾರು? ತಮ್ಮ ತಮ್ಮ ರಾಜಕಾರಣಕ್ಕಾಗಿ, ತಮ್ಮ ತಮ್ಮ ಬೇಳೆ ಬೇಯಿಸುವುದಕ್ಕಾಗಿ, ತಮ್ಮ ತಮ್ಮ ಪಕ್ಷಗಳು ಅಧಿಕಾರಕ್ಕೆ ಬರುವುದಕ್ಕಾಗಿ ಮತ್ತು ತಮ್ಮ ಸ್ವಾರ್ಥದ ವೈಯಕ್ತಿಕ ಲಾಭಕ್ಕಾಗಿ ಜನರನ್ನ ಒಡೆದವರು ಯಾರು? ಈಗ ಅವರೆಲ್ಲರೂ ಎಲ್ಲಿದ್ದಾರೆ? ತಮ್ಮ ಕಣ್ಣ ಮುಂದೆಯೇ ಮನೆಯನ್ನ ಕೆಡವುತ್ತಿರ್ಬೇಕಾದ್ರೆ ಆ ಮನೆ ಕಟ್ಟಿದಂಥವ್ರಿಗೆ ಎಂತಹ ನೋವು ಸಂಕಟ ಆಗಬಹುದು ವಿಚಾರ ಮಾಡಿ. ಸರ್ಕಾರ ಇರುವುದು ಜನ ಕಲ್ಯಾಣಕ್ಕಾಗಿ, ಜನ ಕಲ್ಯಾಣಕ್ಕೋಸ್ಕರ ಮತ್ತು ಜನರ ಅಭಿವೃದ್ಧಿಗಾಗಿ ಮತ್ತು ಜನರ ಸುಂದರ ಬದುಕನ್ನ ಮುನ್ನಡೆಸಿಕೊಳ್ಳುವಂತ ಇರ್ತಕ್ಕಂತ ಒಂದು ಸರ್ಕಾರ. ಈ ಸರ್ಕಾರ ಅಧಿಕಾರಿಗಳು ಹೇಗಿರ್ತಾರ ಅಂತಂದ್ರೆ, ಏ ನಾನು ಒಂದು ವರ್ಷ ಇರ್ತೇನೆ, ಎರಡು ವರ್ಷ ಇರ್ತೇನೆ, ತದನಂತರ ನಾನು ಟ್ರಾನ್ಸ್ಫರ್ ಆಗಿ ನಾನು ಬೇರೆ ಕಡೆ ಹೋಗ್ತೇನೆ, ಇದನ್ನೆಲ್ಲ ಯಾಕೆ ನಾನು ನನ್ನ ಮೈ ಮೇಲೆ ಹಾಕೊಳ್ಳಿ? ಅಧಿಕಾರಿಗಳೇ, ತಮ್ಗೆ ಸಂಬಳ ಬರುತ್ತ, ತಮಗ್ ಸರ್ಕಾರ ಗಾಡಿ ಕೊಡುತ್ತ, ವಾಹನ ಕೊಡುತ್ತ, ತಮಗ್ ಇರ್ಲಕ್ಕಂತೇಳಿ ಮನೆ ಕೊಡುತ್ತೆ. ಇಷ್ಟೆಲ್ಲಾ ಕೊಟ್ರು ಕೂಡ ನೀವು ಜನರಿಗೋಸ್ಕರ ಯಾಕೆ ನೀವು ಸೇವೆ ಮಾಡಿಲ್ಲ? ಇದಷ್ಟೇ ಅಲ್ಲ, ಸಿಂದಗಿಯಲ್ಲಿರ್ತಕ್ಕಂಥ ಸರ್ಕಾರಿ ಆಸ್ತಿಗಳನ್ನೇ ದೊಡ್ಡ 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 ನಾಯಕರಾಗಿರ್ಬೋದು, ದೊಡ್ಡ ದೊಡ್ಡ ಮುಖಂಡರಾಗಿರ್ಬೋದು ಲಪಟಾಯಿಸಿದ್ದಾರೆ ಮತ್ತು ಸಿಂದಗಿಯ ಸರ್ಕಾರಿ ಆಸ್ತಿಗಳನ್ನ ಅವ್ರ ಹೆಸರಿಗೆ ಮಾಡ್ಕೊಂಡಿದ್ದಾರೆ ಅಂತೇಳಿ ಒಂದು ದೊಡ್ಡ ಆರೋಪಗಳನ್ನ ಮಾಡಿದ್ದಾರೆ ಇಲ್ಲಿ. ಅದು ಸತ್ಯವೂ ಹೌದು. ಇಂಥ ಸರ್ಕಾರಿ ಆಸ್ತಿಗಳನ್ನ ತಮ್ಮ ಹೆಸರಿಗೆ ಮಾಡಿಕೊಂಡಂತ ಖದೀಮರು ಇವ್ರಿಗೆ ನ್ಯಾಯ ಕೊಡ್ಸಕ್ಕಾಗತ್ತ? ಕೊಡಿಸ್ಬೇಕಲ್ಲ ಇವ್ರಿಗೆ ನ್ಯಾಯ. ಇಲ್ಲಿ ಕಳ್ಳರು ಯಾರು? ಜನರನ್ನ ಹಾದಿ ತಪ್ಪಿಸಿದವರು ಯಾರು? ಜನರಿಗೋಸ್ಕರ ಜನನಾಯಕನಾಗಿ ನಾನು ಜನರ ಅಭಿವೃದ್ಧಿ ಮಾಡ್ತೀನಿ, ನಾನು ಜನ ಕಲ್ಯಾಣಕ್ಕಾಗಿ ಕೆಲಸ ಮಾಡ್ತೇನೆ ಅಂತ ಹೇಳಿ ಎಲ್ಲರೂ ಇಲ್ಲಿ ಅಧಿಕಾರಕ್ಕೆ ಬಂದಿದ್ದಾರೆ. ಮುನ್ಸಿಪಾಲ್ಟಿಯ ಸದಸ್ಯರಿಂದ ಹಿಡಿದು, ಉಪಾಧ್ಯಕ್ಷರಿಂದ ಹಿಡಿದು, ಅಧ್ಯಕ್ಷರಿಂದ ಹಿಡಿದು, ಶಾಸಕರಿಂದ ಹಿಡಿದು ಎಲ್ಲರೂ ಅವರು ಚುನಾವಣೆ ಸಮಯದಲ್ಲಿ ಘೋಷಣೆ ಮಾಡೋದು ಇದನ್ನೇ: ನಾನು ಜನ ಕಲ್ಯಾಣಕ್ಕಾಗಿ ಇರ್ತೇನೆ ಮತ್ತು ನಾನು ಜನರಿಗೋಸ್ಕರ ನಾನು ಅಧಿಕಾರ ಮಾಡ್ತೇನೆ ಮತ್ತು ನಾನು ಜನರ ಸೇವೆ ನನ್ನ ಗುರಿ ಅಂತ ಅಧಿಕಾರಕ್ಕೆ ಬಂದಿದ್ದಾರೆ. ಇವರ ಬದುಕನ್ನ ಸರಿ ಮಾಡುವವರು ಯಾರು?
ಖಾಸಗಿ ವ್ಯಕ್ತಿ ಒಂದ್ ಕಡೆ ಖಾಲಿ ಜಾಗಕ್ಕೆ ಮೂರು ಲಕ್ಷ ರೂಪಾಯಿ, ಕಟ್ಟಿದ ಮನೆಗೆ ಐದು ಲಕ್ಷ ರೂಪಾಯಿ ಏನೋ ಬೇಡಿಕೆ ಇಡ್ತಾನೆ. ಅದ್ರಲ್ಲಿ ಅರ್ಧ ಜನ ಒಪ್ಕೊಂಡಿರ್ತಾರೆ, ಇನ್ನು ಅರ್ಧ ಜನ ಒಪ್ಪಿರೋದಿಲ್ಲ. ಆದ್ರೆ ನಾ ಇಲ್ಲಿ ಪ್ರಶ್ನೆ ಮಾಡೋದು ಏನಂತಂದ್ರೆ, ಅಲ್ಲಿ ಕೊಟ್ಟಂತಹ ಅವರಿಗೆ ಇರ್ಲಕ್ಕೆ ಮತ್ತು ಮನೆ ಕಟ್ಲಕ್ಕೆ ಮತ್ತು ಹಕ್ಕುಪತ್ರ ವಿತರಿಸಿದವರು ಯಾರು? ಸಿಂದಗಿಯ ಪುರಸಭೆಯ ಅಧಿಕಾರಿಗಳು. ಅವರಿಂದ ಆದ ತಪ್ಪನ್ನ ಅವರೇ ಸರಿ ಮಾಡ್ಕೋಬೇಕಾಗಿತ್ತು. ಇಪ್ಪತ್ತ ಐದು ವರ್ಷಗಳು ಕೂಡ ಇದನ್ನ ಏನೋ ಒಂದು ಸಮಸ್ಯೆಗಳನ್ನ ಬಗೆಹರಿಸಬಹುದಾಗಿತ್ತು. ಆದ್ರೆ ಬಗೆಹರಿಸುವ ಇಚ್ಛಾಶಕ್ತಿ ಯಾರಲ್ಲೂ ಇರಲಿಲ್ಲ. ರಾಜಕೀಯ, ಒಳ ರಾಜಕೀಯ, ಈ ಒಳ ರಾಜಕೀಯ ಮಾಡ್ತಾ ಇರ್ತಕ್ಕಂಥ ಒಂದಿಷ್ಟು ಜನರಿಗೂ ನಾನು ಒಂದ್ ಪ್ರಶ್ನೆ ಕೇಳ್ತೀನಿ. ನಾನು, ನಿಮ್ಮ ಒಳ ರಾಜಕೀಯಕ್ಕಾಗಿ ಇವರನ್ನ ಯಾಕೆ ನೀವು ಬಲಿ ಕೊಟ್ರಿ? ತಮ್ಮ ಬೇಳೆ ಬಯಸ್ಕೊಳ್ಳೋದಕ್ಕಾಗಿ ಈ ಎಂಬತ್ನಾಲ್ಕು ಮುಗ್ಧ ಕುಟುಂಬಗಳನ್ನ ಯಾಕೆ ನೀವು ಬೀದಿಗೆ ತಂದ್ರಿ? ಇದಕ್ಕೆಲ್ಲ ಯಾರು ಹೊಣೆ? ಇವಾಗ ಅವ್ರು ಎಲ್ಲಿರ್ಬೇಕು? ಇದು ಸಿಂದಗಿಯ ಅತ್ಯಂತ ದೊಡ್ಡ ಸೋಲು ಅಥವಾ ಸರ್ಕಾರದ, ಕರ್ನಾಟಕ ಸರ್ಕಾರದ ದೊಡ್ಡ ಸೋಲು. ಹೇಳಿ, ಅವರಿಗೆ ಉತ್ತರ ಕೊಡೋರು ಯಾರಿಲ್ಲಿ? ಅವರ ಕಣ್ಣೀರನ್ನ ಒರೆಸೋರು ಯಾರು? ಅವರ ಹೊಟ್ಟೆ ಒಳಗೆ ಇರ್ತಕ್ಕಂಥ ಒಡಲ ಸಂಕಟವನ್ನ ನಿವಾರಿಸೋರು ಯಾರು? ನಾನು ಮತ್ತೊಮ್ಮೆ ರಿಪೀಟ್ ಮಾಡ್ತೇನೆ, ಸಿಂದಗಿಯ ದರಿದ್ರ ಆಡಳಿತಕ್ಕೆ ಎಂಬತ್ನಾಲ್ಕು ಕುಟುಂಬಗಳ ಮನೆಗಳು ನೆಲಸಮವಾಗಿದೆ. ನೀವು ನೋಡ್ತಾ ಇದ್ದೀರಾ NEWS SPEED POST. ನಾನು ಸಂಗಮೇಶ್ ಡಿಗ್ಗಿ. ನಮಸ್ಕಾರ.